ಸಮಾಜಶಾಸ್ತ್ರವನ್ನು ಅಧ್ಯಯನ ಮಾಡುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳೇ, ವೀಕ್ಷಕ ಬಂಧುಗಳೇ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳೇ, ಇಂದು ನಾನು ಅಧ್ಯಾಯ 5 ಸಾಮಾಜಿಕ ಸಂಸ್ಥೆಗಳು, ವಿವಾಹ ಮತ್ತು ಕುಟುಂಬ ಎಂಬ ಪ್ರಥಮ PUC ವಿಷಯದ ಬಗ್ಗೆ ತಮ್ಮ ಮುಂದೆ 5 ಮತ್ತು 10 ಅಂಕಗಳ ಪ್ರಶ್ನೋತ್ತರಗಳನ್ನು ಸಾದರಪಡಿಸ್ತಾ ಇದ್ದೇನೆ. ನೀವು ಸರಿಯಾಗಿ ಅಧ್ಯಯನ ಮಾಡಿಕೊಳ್ಳಿ. 5 ಅಂಕದ ಪ್ರಶ್ನೆಗಳನ್ನು ಬರೀ ಪಾಯಿಂಟ್ಸ್ ಬರೆದ್ರೆ ನಿಮಗೆ 2 ಮಾರ್ಕ್ಸ್ ಸಿಗುತ್ತೆ. 10 ಮಾರ್ಕ್ಸ್ ಪಾಯಿಂಟ್ಸ್ ಬರೆದ್ರೆ ನಿಮಗೆ 4 ಅಂಕಗಳನ್ನು ಕೊಡುವ ಸಾಧ್ಯತೆಗಳು, 3ರಿಂದ 4 ಅಂಕಗಳನ್ನು ಕೊಡುವ ಸಾಧ್ಯತೆಗಳು ಇರ್ತವೆ. ನೀವು ಸರಿಯಾಗಿ ಪೀಠಿಕೆ ಮತ್ತು ಉಪಸಂಹಾರ ಹಾಕಿ ಬರೆದ್ರೆ ಸಂಪೂರ್ಣ ಅಂಕಗಳನ್ನು ಪಡೆಯುತ್ತೀರಿ ಅಂತ ನಾನು ನಿಮಗೆ ಹೇಳ್ತೇನೆ. ಇಲ್ಲಿ ನಾನು 5 ಮತ್ತು 10 ಅಂಕದ ಪ್ರಶ್ನೋತ್ತರಗಳ ಮೇನ್ ಪಾಯಿಂಟ್ಸ್ ಅನ್ನ ಕೇಳಿಬಿಟ್ಟು ಓರಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ನೀವು ಸರಿಯಾಗಿ ಅಧ್ಯಯನ ಮಾಡಿಕೊಳ್ಳಿ. ಓಕೆ, 5 ಮತ್ತು 10 ಅಂಕದ ಪ್ರಶ್ನೋತ್ತರಗಳು. ಅದರಲ್ಲಿ ಪ್ರಶ್ನೆ 1, ವಿವಾಹದ ಲಕ್ಷಣಗಳನ್ನು ವಿವರಿಸಿ. ಓಕೆ, ಸರಿಯಾದಂತಹ ಉತ್ತರ. ಫಸ್ಟ್ ಪಾಯಿಂಟ್, ವಿವಾಹವು ಸಾರ್ವತ್ರಿಕವಾದುದು. ಅಂದ್ರೆ ಎಲ್ಲ ಸಮಾಜಗಳಲ್ಲಿ ಕೂಡ ವಿವಾಹ ಸಂಸ್ಥೆ ಇದೆ. ಆದಿ ಕಾಲದಿಂದ ಇಂದಿನವರೆಗೂ ನಾವು ಎಲ್ಲ ಸಮಾಜಗಳಲ್ಲಿ ವಿವಾಹ ಸಂಸ್ಥೆಯನ್ನ ನೋಡ್ತೀವಿ. ಇದು ಒಂದು ಪವಿತ್ರವಾದಂತಹ ಕರ್ತವ್ಯ. ಅವಿವಾಹಿತ ವ್ಯಕ್ತಿ ಸಮಾಜದಲ್ಲಿ ಪೂರ್ಣ ಸದಸ್ಯತ್ವವನ್ನು ಪಡೆಯುವುದಿಲ್ಲ. ಹೀಗಾಗಿ ವಿವಾಹ ಎಲ್ಲ ಸಮಾಜ ಸಮುದಾಯಗಳಲ್ಲಿ ಕಂಡುಬರುವಂತಹ ಸಾರ್ವತ್ರಿಕ ಸಂಸ್ಥೆಯಾಗಿದೆ. ಸೆಕೆಂಡ್ ಪಾಯಿಂಟ್, ಸ್ತ್ರೀ ಮತ್ತು ಪುರುಷರ ನಡುವಿನ ಸಂಯೋಗ.
ಇಲ್ಲಿ ಒಬ್ಬ ವ್ಯಕ್ತಿ ಮತ್ತು ಸ್ತ್ರೀ ವಿವಾಹವಾಗುವುದರ ಮೂಲಕ ಒಂದು ಶಾಶ್ವತವಾದಂತಹ ಸಂಬಂಧವನ್ನ ಹೊಂತಾರೆ, ಪತಿ ಪತ್ನಿ ಅಂತ. ಈ ಒಂದು ವೈವಾಹಿಕ ಜೀವನ ಸುದೀರ್ಘ ಕಾಲದವರೆಗೆ ಮುಂದುವರಿತಾ ಹೋಗುತ್ತೆ. ಹಾಗೆ ಈ ಒಂದು ವೈವಾಹಿಕ ಜೀವನಕ್ಕೆ ಅನುಮತಿ ನೀಡುವುದೇ ವಿವಾಹದ ಒಂದು ಪ್ರಮುಖ ವಿವಾಹ ಅನ್ನುವಂಥ ಸಂಸ್ಕಾರವನ್ನ ನೀಡಿ ಅವರ ದಾಂಪತ್ಯ ಜೀವನಕ್ಕೆ ಇಲ್ಲಿ ಅನುಮತಿ ಸಿಗುತ್ತೆ. ಹೀಗಾಗಿ ಸ್ತ್ರೀ ಪುರುಷರ ನಡುವಿನ ಒಂದು ಸಂಯೋಗ ಅಥವಾ ಸಂಬಂಧ ಇದಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಥರ್ಡ್ ಪಾಯಿಂಟ್, ವಿವಾಹವು ಶಾಶ್ವತವಾದ ಸ್ವರೂಪದ್ದು ಅಂತ. ವೈವಾಹಿಕ ಜೀವನ ಒಂದು ಶಾಶ್ವತ ಸ್ವರೂಪದ್ದು, ಮ್ಯಾರೇಜ್ is durable. ಈ ಒಂದು ವಿವಾಹ ಸಂಸ್ಕಾರ, ವಿವಾಹ ಅನ್ನೋದು ರೂಢಿ, ಕಾನೂನು ಮತ್ತು ಧರ್ಮದ ಮನ್ನಣೆಯಿಂದ ನೆರವೇರಿಸುವಂತಹ ಒಂದು ಪ್ರಕ್ರಿಯೆಯಾಗಿದೆ. ವ್ಯಕ್ತಿ ವಿವಾಹದ ನಂತರವೂ ಸಾಂಸಾರಿಕ ಜೀವನಕ್ಕೆ ಪಾದಾರ್ಪಣೆ ಮಾಡಿದ ನಂತರವೂ ಈ ಸಂಬಂಧ, ಪತಿ ಪತ್ನಿಯರ ಸಂಬಂಧ ಶಾಶ್ವತವಾಗಿ ಮುಂದುವರಿತೈತಿ. ಮಕ್ಕಳ ಜನನ, ಲಾಲನೆ ಪಾಲನೆ ಪತಿ ಪತ್ನಿಯರ ಸಂಬಂಧ ಮುಂದುವರಿತೈತಿ. ಇಲ್ಲಿ ಇದು ಶಾಶ್ವತವಾದಂತಹ ಬಂಧ, ಅದೇ ರೀತಿ ಏಳೇಳು ಜನ್ಮಗಳ ಅನುಬಂಧ ಅಂತ ಕೂಡ ಹೇಳ್ತಾರೆ. ವಿವಾಹವು ಸ್ವರ್ಗದಲ್ಲೇ ನೆರವೇರ್ತಾವ ಅಂತ ಕೂಡ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್, ವಿವಾಹವು ಸಾಮಾಜಿಕ ಮತ್ತು ಧಾರ್ಮಿಕ ಸಂಬಂಧಗಳೊಂದಿಗೆ ಹೆಣೆದುಕೊಂಡಿದೆ. ಪ್ರತಿಯೊಂದು ಸಮಾಜ, ಯಾವುದೇ ಸಮಾಜ ತಗೊಳ್ಳಿ ನೋಡಿ, ಪ್ರತಿಯೊಂದು ಸಮಾಜದಲ್ಲಿ ಕೆಲವೊಂದು ಸಂಸ್ಕಾರಗಳಿರ್ತವೆ, ಪದ್ಧತಿಗಳಿರ್ತವೆ, ನಂಬಿಕೆಗಳನ್ನು ಒಳಗೊಂಡಿರ್ತೈತಿ. ವಿವಾಹ ಸಂಸ್ಥೆಯು ಕೂಡ ಹಲವಾರು ಸಂಸ್ಕಾರಗಳನ್ನ ಒಳಗೊಂಡು ನೆರವೇರುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಸಾಮಾನ್ಯವಾಗಿ ಇದು ಸಾರ್ವಜನಿಕವಾಗಿಯೇ ನೆರವೇರುವಂತಹ ಒಂದು ಸಮಾರಂಭವಾಗಿದೆ ಅಂತ ಹೇಳ್ಬೋದು. ಅದೇ ರೀತಿ ಇದೊಂದು ಪವಿತ್ರವಾದಂತಹ ಕರ್ತವ್ಯ ಅಂತ ಭಾವಿಸಲಾಗ್ತೈತಿ. ಇಲ್ಲಿ ವಿವಾಹ ಹಲವಾರು ಸಾಮಾಜಿಕ ಧಾರ್ಮಿಕ ಸಂಸ್ಕಾರಗಳೊಂದಿಗೆ, ಪದ್ಧತಿಗಳೊಂದಿಗೆ, ಆಚರಣೆಗಳೊಂದಿಗೆ ನಡೆಯುವಂತಹ ಒಂದು ಬಂಧನವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್, ಪರಸ್ಪರ ಹಕ್ಕು ಮತ್ತು ಕರ್ತವ್ಯಗಳ ಮನವರಿಕೆ. ವಿವಾಹ ಸಂಸ್ಥೆ ಪ್ರತಿಯೊಬ್ಬ ವ್ಯಕ್ತಿಗೆ ಆತನ ಕರ್ತವ್ಯಗಳನ್ನ, ಜವಾಬ್ದಾರಿಗಳನ್ನ ಮನವರಿಕೆ ಮಾಡಿಕೊಡ್ತೈತಿ. ಉದಾಹರಣೆ ಕೊಡ್ಬೇಕಪ್ಪ ಅಂದ್ರೆ ಮಕ್ಕಳ ಮತ್ತು ಹೆಂಡತಿಯ ಒಂದು ಸಂರಕ್ಷಣೆ ಗಂಡನ ಕರ್ತವ್ಯವಾಗಿರ್ತೈತಿ. ಗಂಡ ಮತ್ತು ಮಕ್ಕಳನ್ನ ಸರಿಯಾಗಿ ನೋಡಿಕೊಳ್ಳುವುದು ಪತ್ನಿಯ ನೈತಿಕ ಹೊಣೆಗಾರಿಕೆಯಾಗಿರ್ತೈತಿ. ಮಕ್ಕಳ ಜನನ, ಲಾಲನೆ, ಪಾಲನೆ, ಪೋಷಣೆ ಪತಿ ಪತ್ನಿಯರ ಒಂದು ಕರ್ತವ್ಯ ಆಗಿರ್ತೈತಿ. ಅದೇ ರೀತಿ ವಯೋವೃದ್ಧರನ್ನ ಆಮೇಲೆ ತಂದೆ ತಾಯಿಗಳನ್ನ ಸಂರಕ್ಷಿಸುವುದು, ಮಕ್ಕಳನ್ನ ಸಂರಕ್ಷಿಸುವುದು ಕೂಡ ಪತಿ ಪತ್ನಿಯರ ಒಂದು ಕರ್ತವ್ಯ ಆಗಿರ್ತೈತಿ ಅಂತ ನಾವಿಲ್ಲಿ ಉದಾಹರಣೆ ಕೊಡ್ಬೋದು. ಓಕೆ, ಇಷ್ಟು ಪಾಯಿಂಟ್ ಅನ್ನ ನಾ ವಿವರಣೆ ಸಮೇತ ನಿಮಗೆ ವಿವರಿಸಿದ್ದೀನಿ, ಸರಿಯಾಗಿ ಅಧ್ಯಯನ ಮಾಡಿಕೊಳ್ಳಿ. ಓಕೆ, ನೆಕ್ಸ್ಟ್ ಪ್ರಶ್ನೆ 2, ವಿವಾಹದ ಕಾರ್ಯಗಳನ್ನ ವಿವರಿಸಿ. ಇದು ಕೂಡ ಒಂದು 5 ಮಾರ್ಕ್ಸ್ ಕ್ವಶನ್ ಅಲ್ಲಿ ಕೇಳ್ಬೋದು ಅಥವಾ 10 ಮಾರ್ಕ್ಸ್ ಕ್ವಶನ್ ಅಲ್ಲಿ ಕೇಳ್ಬೋದು. ನೀವು 10 ಕ್ವಶನ್, 10 ಪಾಯಿಂಟ್ಸ್, 10 ಮಾರ್ಕ್ಸ್ ಕ್ವಶನ್ ಅಲ್ಲಿ ಕೇಳಿದಾಗ ನೀವೆಲ್ಲ 6 ಪಾಯಿಂಟ್ಸ್ ಅನ್ನ ಬರಿಬೇಕಾಗತ್ತೆ. ಓಕೆ, 5 ಮಾರ್ಕ್ಸ್ ಕೇಳಿದಾಗ ನೀವು 5 ಪಾಯಿಂಟ್ಸ್ ಅನ್ನ ಬರೀರಿ. ಓಕೆ, ಫಸ್ಟ್ ಪಾಯಿಂಟ್, ವಿವಾಹವು ಲೈಂಗಿಕ ಜೀವನದ ನಿಯಂತ್ರಣ. ವಿವಾಹ ಸಂಸ್ಥೆ ವ್ಯಕ್ತಿಯ ಲೈಂಗಿಕ ಜೀವನದ ಮೇಲೆ ನಿಯಂತ್ರಣವನ್ನ ಹೇರ್ತೈತಿ. ಮಾನವನ ಜೀವನವನ್ನದು ಲೈಂಗಿಕ ಜೀವನವನ್ನ ನಿಯಂತ್ರಿಸುವಲ್ಲಿ ಇದು ಅತ್ಯಂತ ಪ್ರಭಾವಶಾಲಿ ಸಾಧನವೇ ವಿವಾಹ ಅಂತ ಹೇಳ್ಬೋದು. ಇದು ಒಂದು ಲೈಂಗಿಕ ಪ್ರವೃತ್ತಿ ಅನ್ನೋದು, ಲೈಂಗಿಕ ಆಸಕ್ತಿ ಅನ್ನೋದು ಮೂಲಭೂತ ಜೈವಿಕ ಪ್ರವೃತ್ತಿ. ಈ ಒಂದು ಲೈಂಗಿಕ ಅಭಿಲಾಷೆಯನ್ನ, ತೃಪ್ತಿಯನ್ನ ಹೊಂದಲಿಕ್ಕೆ ವಿವಾಹ ಮನ್ನಣೆಯನ್ನ ನೀಡ್ತೈತಿ. ಒಟ್ಟಾಗಿ ಲೈಂಗಿಕ ಜೀವನಕ್ಕೆ ಅಥವಾ ಸಾಂಸಾರಿಕ ಜೀವನಕ್ಕೆ ಸಂಪೂರ್ಣವಾದಂತಹ ಅನುಮತಿಯನ್ನ ವಿವಾಹ ಸಂಸ್ಥೆ ವಿವಾಹ ಅನ್ನುವಂತಹ ಒಂದು ಸಂಸ್ಕಾರದಿಂದ ಸಾಮಾಜಿಕ ಮನ್ನಣೆ ಪಡೀಲಿಕ್ಕೆ, ವೈವಾಹಿಕ ಜೀವನಕ್ಕೆ, ಸಾಂಸ್ಕಾರಿಕ ಜೀವನಕ್ಕೆ ಮನ್ನಣೆ ಪಡೀಲಿಕ್ಕೆ ಸಾಧ್ಯ ಆಗ್ತೈತೆ ಅಂತ ಹೇಳ್ಬೋದು. ಓಕೆ, ಅದೇ ರೀತಿ ವಿವಾಹವು ಲೈಂಗಿಕ ಸಂಬಂಧಗಳ ಮೇಲೆ ಇತಿಮಿತಿಯನ್ನ ಹೇರ್ತೈತಿ. ಪ್ರತಿಯೊಂದು ಸಮಾಜದಲ್ಲಿ ಕೂಡ ಅವಿವಾಹಿಕ ಒಂದು ವಿವಾಹ ಸಂಸ್ಕಾರ ನೆರವೇರಿಸ್ಬೇಕಾತಂದ್ರ ಕೆಲವೊಂದು ಪದ್ಧತಿಗಳಿರ್ತಾವ, ನಿಯಮಗಳಿರ್ತಾವ, ಆಚರಣೆಗಳಿರ್ತಾವೆ, ಕೆಲವೊಂದು ಇತಿಮಿತಿಗಳು ಇರ್ತಾವ. ಈಗ ತಂದೆ ಮಗಳು, ತಾಯಿ ಮಗ, ಸಹೋದರ ಸಹೋದರಿಗಳ ನಡುವೆ ಇದು ಒಂದು ನಿಷೇಧಾಜ್ಞೆ ಇರುತ್ತೆ, ವಿವಾಹ ಸಂಸ್ಕಾರ ನೆರವೇರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಕೆಲವೊಂದು ನಿಯಮಗಳ ಜೊತೆ ಈ ಒಂದು ವಿವಾಹ ಸಂಸ್ಕಾರ ನೆರವೇರ್ತೈತಿ, ಕೆಲವೊಂದು ನಿಷೇಧಾಜ್ಞೆಗಳು ಕೂಡ ಇರ್ತವೆ ಅಂತ ಹೇಳ್ಬೋದು. ನೆಕ್ಸ್ಟ್, ವಿವಾಹ ಕುಟುಂಬ ಸಂರಚನೆಗೆ ವೇದಿಕೆ ನಿರ್ಮಾಣ ಮಾಡುತ್ತದೆ. ವಿವಾಹ ಮತ್ತು ಕುಟುಂಬ ಅನ್ನೋದು ಪರಸ್ಪರ ಪೂರಕವಾದಂತಹ ಒಂದು ಸಂಸ್ಥೆ. ವಿವಾಹ ಸಂಸ್ಕಾರದ ನಂತರ ಮಕ್ಕಳ ಜನನ, ಅದೇ ರೀತಿ ಜನನದ ನಂತರ ಕುಟುಂಬ ಏನಾಗ್ತೈತ್ರಿ, ಸ್ಥಾಪನೆ ಆಗ್ತೈತಿ. ಹೊಸ ಪೀಳಿಗೆ ಜನ್ಮ ತಾಳ್ತವೆ. ಆ ಒಂದು ಕುಟುಂಬ ಬೆಳೆದಂತೆ ಕುಟುಂಬದ ಸಾಮಾಜಿಕ ಇದು ಮನ್ನಣೆ, ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಇದು ಕುಟುಂಬದ ಆದ್ಯ ಕರ್ತವ್ಯ ಆಗಿರ್ತೈತಿ. ವಂಶ ಪಾರಂಪರ್ಯ, ಅದೇ ರೀತಿ ಕೆಲವೊಂದು ಹಕ್ಕುಗಳು, ಉತ್ತರಾಧಿಕಾರತ್ವ, ಸಾಮಾಜಿಕ ಹೊಣೆಗಾರಿಕೆ ಇವೆಲ್ಲವುಗಳನ್ನ ನಾವು ಪಡೆದುಕೊಳ್ಳಿಕ್ಕೆ ಈ ಒಂದು ಕುಟುಂಬದ ಸಂರಚನೆ ಅತಿ ಅವಶ್ಯ ಆಗಿರ್ತೈತಿ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್, ಆರ್ಥಿಕ ಸಹಕಾರಕ್ಕೆ ಅವಕಾಶ ಕಲ್ಪಿಸಿಕೊಡುತ್ತದೆ. ವಿವಾಹದಿಂದ ದಂಪತಿಗಳಿಗೆ ಆರ್ಥಿಕ ಹೊಣೆಗಾರಿಕೆ ಹೆಚ್ಚಾಗ್ತೈತಿ. ಈಗ ಪತಿ ಪತ್ನಿಯರು ದೈನಂದಿನ ಜೀವನಕ್ಕೆ ಮೂಲಭೂತವಾದಂತಹ ಅಗತ್ಯತೆಗಳು, ಉದಾಹರಣೆ ಆಹಾರ, ವಸತಿ, ಶಿಕ್ಷಣ, ಆರೋಗ್ಯ, ಮನರಂಜನೆ, ಭದ್ರತೆ ಅತಿ ಅವಶ್ಯವಾಗಿರ್ತೈತಿ. ಇವನ್ನೆಲ್ಲ ಪಡೆದುಕೊಳ್ಳಿಕ್ಕೆ ಅವರು ಶ್ರಮಿಸ್ಬೇಕಾಗ್ತೈತಿ. ಶ್ರಮ ವಿಭಜನೆ ಈ ಒಂದು ತತ್ವ ವಿವಾಹ ನೆರವೇರಿದ ನಂತರ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಆಗ್ತಿರ್ತೈತಿ. ತಮ್ಮ ಒಂದು ದೈನಂದಿನ ಕೆಲಸಗಳನ್ನ ಲಿಂಗ, ಶಕ್ತಿ, ಸಾಮರ್ಥ್ಯ ಆಧಾರಗಳ ಮೇಲೆ ಅವರು ಕೆಲಸವನ್ನು ಹಂಚಿಕೊಂಡು ಕಾರ್ಯ ನಿರ್ವಹಿಸಬೇಕಾಗ್ತೈತಿ.
ಈಗ ಉದಾಹರಣೆ ಕೊಡ್ಬೇಕಪ್ಪ ಅಂತಂದ್ರ, ಕೆಲವೊಂದು ಪುರುಷರು ಮನೆಯ ಹೊರಗೆ ಕೆಲಸ ಮಾಡಿದ್ರೆ ಸ್ತ್ರೀ ಕೆಲಸ ಮಾಡ್ಬೇಕಾಗ್ತೈತಿ. ಅಂದ್ರೆ ಸ್ತ್ರೀ ಪುರುಷರು ಕುಟುಂಬ ಅನ್ನುವಂತಹ ರಥವನ್ನು ಎಳ್ಕೊಂಡು ಹೋಗ್ಬೇಕಾಗ್ತೈತ್ರಿ. ಪತಿ ಪತ್ನಿಯರು ತಮ್ಮ ಮಕ್ಕಳ ಲಾಲನೆ ಪಾಲನೆ, ಕೆಲಸ ಕಾರ್ಯಗಳು ಆ ಒಂದು ಪುರುಷ ಮತ್ತು ಸ್ತ್ರೀಯರಲ್ಲಿ ಹಂಚಲ್ಪಟ್ಟಿರ್ತಾವ. ಅವರ ಶಕ್ತಿ ಸಾಮರ್ಥ್ಯಕ್ಕನುಗುಣವಾಗಿ ಅವರು ಕಾರ್ಯ ನಿರ್ವಹಿಸ್ತಿರ್ತಾರೆ. ಓಕೆ, ವಿವಾಹ ಸಂಗಾತಿಗಳಿಗೆ ಭಾವನಾತ್ಮಕ ಮತ್ತು ಬೌದ್ಧಿಕ ಉತ್ತೇಜನ ಬೆಳೆಸಿಕೊಳ್ಳಲು ಸಹಾಯಕವಾಗಿದೆ. ವಿವಾಹ ಜೀವನ ಸಂಗಾತಿಗಳನ್ನ ದೈಹಿಕವಾಗಿ ಹತ್ತಿರಗೊಳಿಸ್ತೈತಿ. ಹೀಗಾಗಿ ಅವರಲ್ಲಿ ಹೆಚ್ಚು ಆತ್ಮೀಯತೆ ಬೆಳೆಸ್ತೈತಿ. ಒಬ್ಬ ಪತ್ನಿಗಾಗಿ ಮತ್ತು ಪತಿಗಾಗಿ ಇವರಿಬ್ಬರ ಮಧ್ಯ ಪ್ರೇಮ, ಪ್ರೀತಿ, ಆತ್ಮೀಯತೆ, ನಂಬಿಕೆ ಏರ್ಪಡ್ತವೆ. ಅದೇ ರೀತಿ ಒಂದು ಭಾವನಾತ್ಮಕ ಸಂಬಂಧ ಏರ್ಪಡ್ತೈತಿ. ನನ್ನ, ನಮ್ಮ ಅನ್ನುವಂತಹ ಭಾವನಾತ್ಮಕ ಸಂಬಂಧ ಏರ್ಪಡ್ತೈತಿ. ಹೀಗಾಗಿ ಒಟ್ಟಾರೆ ಈ ಒಂದು ಸಂಗಾತಿಗಳ ಮಧ್ಯೆ ಭಾವನಾತ್ಮಕ ಮತ್ತು ಬೌದ್ಧಿಕ ಸಹಕಾರ ಬೆಳಿಲಿಕ್ಕೆ ಈ ವಿವಾಹ ಸಂಸ್ಥೆಯಿಂದ ಸಾಧ್ಯ ಅಂತ ಹೇಳ್ಬೋದು. ನೆಕ್ಸ್ಟ್, ವಿವಾಹ ಸಾಮಾಜಿಕ ಐಕ್ಯತೆಯನ್ನ ತರ್ತೈತಿ. Marriage aims at social solidarity. ವಿವಾಹ ಸಂಸ್ಥೆ ಕೇವಲ ಎರಡು ವಿರುದ್ಧ ಲಿಂಗಗಳನ್ನ ಒಟ್ಟಿಗೆ ಸೇರಿಸುವುದು ಅಷ್ಟೇ ಅಲ್ಲ, ಎರಡು ವಿಭಿನ್ನ ಕುಟುಂಬಗಳನ್ನ, ಎರಡು ವಿಭಿನ್ನ ಸಮೂಹಗಳನ್ನ ಇಲ್ಲಿ ಒಟ್ಟುಗೂಡಿಸ್ತೈತಿ. ಅದೇ ರೀತಿ ರಕ್ತ ಸಂಬಂಧಿಗಳಿಗೆ ಸಂಬಂಧವನ್ನು ಬೆಳೆಸ್ಕೊಳ್ಳಿಕ್ಕೆ ಅವಕಾಶ ಕಲ್ಪಿಸಿಕೊಡ್ತೈತಿ. ಈಗ ಇತ್ತೀಚೆಗೆ ಅಂತೂ ಎರಡು ವಿಭಿನ್ನ ಮತದವರು ಕೂಡ ಬೇರೆ ಬೇರೆ ಧರ್ಮ, ಜಾತಿ, ಒಂದು ಅಂತರ್ಜಾತಿ ವಿವಾಹಗಳು ಕೂಡ ಏರ್ಪಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ನಾವೆಲ್ಲ ಒಂದೇ ಕುಟುಂಬದವರು ಅನ್ನುವಂಥ ಒಂದು ಭಾವನಾತ್ಮಕ ಒಂದು ಐಕ್ಯತೆ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗ್ತೈತಿ. ಅಲ್ಲದೆ ಈ ಒಂದು ಜಾತೀಯತೆ, ಕೋಮುವಾದ, ಜನಾಂಗವಾದ, ಪ್ರಾದೇಶಿಕವಾದ ಮುಂತಾದ ಸಂಕುಚಿತ ಭಾವನೆಗಳನ್ನ ಈ ವಿವಾಹ ಸಂಸ್ಥೆ ಏನ್ ಮಾಡ್ತೈತ್ರಿ? ಕಡಿಮೆ ಮಾಡ್ತೈತಿ. ಈ ಮಾನವ ಕುಟುಂಬ ಒಂದೇ ಅನ್ನುವಂತಹ ಸಾಮಾಜಿಕ ಐಕ್ಯತೆಯನ್ನು ತರಲಿಕ್ಕೆ ಇದು ಸಹಾಯಕವಾಗಿದೆ ಅಂತ ಹೇಳ್ಬೋದು. ಇಷ್ಟು ಇದು ಈ ಒಂದು ವಿವಾಹ ಕಾರ್ಯಗಳ ಬಗ್ಗೆ ನೀವು ವಿವರಣೆಯನ್ನ ಕೊಡಬೇಕಾಗ್ತೈತಿ.